ANMR ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को picture perfect.
Haier, more creation, more possibilities.
ಚಿಂತಾಮಣಿ ನಗರದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಬೀದಿ ನಾಯಿಗಳ ಹಾವಳಿ. ಚಿಂತಾಮಣಿ ನಗರದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಬೀದಿ ನಾಯಿಗಳ ಹಾವಳಿಯನ್ನು ತಡೆಗಟ್ಟಲು ನಗರಸಭೆ ವಿಫಲವಾದ ಪರಿಣಾಮ ಇಂದು ನಾಯಿಗಳು ಯಾವುದೇ ಬಡಾವಣೆಯಲ್ಲಿ ನೋಡಿದರೂ ನಾಯಿಗಳ ಹಿಂಡುಗಟ್ಟಲೆ ಓಡಾಡುತ್ತಿರುವುದು ಸಿಗುತ್ತದೆ. ನಗರಸಭೆ ಕೆಲವು ಬೀದಿ ನಾಯಿಗಳಿಗೆ ಕಳೆದ ಐದಾರು ವರ್ಷಗಳ ಹಿಂದೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ನಿರ್ವಹಿಸಿದ್ದನ್ನು ಬಿಟ್ಟರೆ, ಪ್ರತಿ ವರ್ಷ ಸಂತಾನಹರಣ ಚಿಕಿತ್ಸೆಗೆ ಯಾವುದೇ ಕ್ರಮ ಕೈಗೊಳ್ಳದ ಹಿನ್ನೆಲೆಯಲ್ಲಿ ಇಂದು ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಲು ಕಾರಣವಾಗಿದೆ. ನಗರದಲ್ಲಿಂದು ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಬೀದಿ ನಾಯಿಗಳಿಗೆ ನಗರದ ಜನತೆ ದಿನನಿತ್ಯ ಪ್ರಾಣವನ್ನು ಪಣಕ್ಕಿಟ್ಟು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಅದರಲ್ಲೂ ಕತ್ತಲಾದರಂತೂ ಬೀದಿ ನಾಯಿಗಳ ಓಡಾಟ ಅತಿಯಾಗಿರುತ್ತದೆ. ಇನ್ನು ವಾಹನ ಸವಾರರು, ಶಾಲಾ ಮಕ್ಕಳ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸುವುದು ಸರ್ವೇ ಸಾಮಾನ್ಯವಾಗಿದೆ. ತಾಲೂಕು ಮಟ್ಟದ ಮತ್ತು ನಗರಸಭೆ ಅಧಿಕಾರಿಗಳು ವಾಸವಾಗಿರುವ ಬೆಂಗಳೂರು ಜೋಡಿ ರಸ್ತೆಗೆ ಹೊಂದಿಕೊಂಡಿರುವ ರಾಜೀವ್ ನಗರ ಬಡಾವಣೆಯಲ್ಲಿಯೇ ನಾಯಿ ಹಾವಳಿ ಹೆಚ್ಚಾಗಿದ್ದು, ಅದನ್ನು ತಡೆಯುವಲ್ಲಿ ಮಾತ್ರ ನಗರಸಭೆ ಮುಂದಾಗಿಲ್ಲ. ಗುಂಪು ಗುಂಪಾಗಿ ಓಡಾಡುವ ನಾಯಿಗಳ ಸಂಖ್ಯೆ ಜಾಸ್ತಿಯಾಗಿರುವುದರಿಂದ ಆಹಾರ ಕೊರತೆಯಾದಾಗ ನಾಯಿಗಳು ಮಕ್ಕಳು ಅಂಗಡಿಯಲ್ಲಿ ತಮಗೆ ಬೇಕಾದ ತಿಂಡಿ ತಿನಿಸುಗಳನ್ನು ತೆಗೆದುಕೊಂಡು ಕೈಯಲ್ಲಿ ಹಿಡಿದುಕೊಂಡು ಹೋಗುತ್ತಿರುವಾಗ ಮತ್ತು ಶಾಲೆಗೆ ಹೋಗುವಾಗ ಕೈಯಲ್ಲಿರುವ ತಿಂಡಿಯ ಬ್ಯಾಗುಗಳಿಗೆ ಬಾಯಿ ಹಾಕುವ ನಾಯಿಗಳು ಅದನ್ನು ಓಡಿಸಲು ಮುಂದಾದಾಗ ನಾಯಿ ಕಚ್ಚುವುದರಿಂದ ಗಾಯಗೊಂಡಿರುವ ಉದಾಹರಣೆಗಳು ಜಾಸ್ತಿಯಾಗಿವೆ. ಮನೆಯ ಮುಂದೆ ಗುಂಪು ಗುಂಪಾಗಿ ಓಡಾಡುವ ನಾಯಿಗಳ ನಿಯಂತ್ರಣಕ್ಕೆ ಯಾರಾದರೂ ಮುಂದಾದರೆ ಕೆಲ ನಾಯಿಗಳು ನಿಯಂತ್ರಣಕ್ಕೆ ಮುಂದಾಗುವವರನ್ನು ಗುರಾಯಿಸಿಕೊಂಡು ಬೊಗಳುವುದನ್ನು ರೂಢಿಸಿಕೊಂಡಿರುವುದರಿಂದ ನಗರದಲ್ಲಿ ನಾಯಿಗಳು ಕಂಡರೆ ಭಯಭೀತರಾಗಿದ್ದಾರೆ. ತಾಯಂದಿರು ಮಕ್ಕಳನ್ನು ಮನೆಯ ಮುಂದೆ ಆಟವಾಡಲಿಕ್ಕೆ ಬಿಡಲು ಸಹ ಭಯಪಡುವ ಪರಿಸ್ಥಿತಿ ನಗರದಲ್ಲಿ ನಿರ್ಮಾಣವಾಗಿದೆ.
ಪ್ರತಿ 5 ವರ್ಷಕ್ಕೊಮ್ಮೆ ಪಶುಸಂಗೋಪನಾ ಇಲಾಖೆ ರಾಜ್ಯದ ಎಲ್ಲ ಕಡೆ ಪ್ರಾಣಿಗಳ ಗಣತಿ ಮಾಡುತ್ತಿದ್ದು, ಬೀದಿ ನಾಯಿಗಳನ್ನು ಲೆಕ್ಕ ಹಾಕಲಾಗುತ್ತದೆ. ನಗರದಲ್ಲಿ ನಾಯಿಗಳನ್ನು ಹಿಡಿದು ಅವುಗಳನ್ನು ಕಿವಿಗಳಾಗಲಿ ಅಥವಾ ಇನ್ಯಾವುದಾದರೂ ಭಾಗದಲ್ಲಿ ರಂಧ್ರ ಮಾಡುವುದು, ಇಲ್ಲವಾದಲ್ಲಿ ಏನಾದರೂ ಗುರುತು ಮಾಡುವ ಮೂಲಕ ಅವುಗಳನ್ನು ಲೆಕ್ಕ ಹಾಕಲಾಗುತ್ತದೆ. ಆದರೆ ಚಿಂತಾಮಣಿ ನಗರದಲ್ಲಿ ಮಾತ್ರ ಇದುವರೆಗೂ ಆಗಿಲ್ಲ. ಇನ್ನು ನಗರಸಭೆಯಿಂದಲೇ ವಯಸ್ಸಾದ, ಜೀವಿಸಲು ಸಾಧ್ಯವಾಗದಂತಹ ಬೀದಿ ನಾಯಿಗಳಿಗೆ ದಯಾಮರಣ ನೀಡಲಾಗುತ್ತದೆ. ಅಂಥ ಪಟ್ಟಿಯನ್ನು ಇಲ್ಲಿ ನಗರಸಭೆ ಇದುವರೆಗೂ ಮಾಡಲು ಮುಂದಾಗಿಲ್ಲ. ಇದುವರೆಗೂ ಈ ರೀತಿ ನಾಯಿಗಳನ್ನು ಸಾಯಿಸಲು ಮುಂದಾಗದ ಪರಿಣಾಮ ಎಲ್ಲಿ ನೋಡಿದ್ರೂ ನಾಯಿಗಳದೇ ದರ್ಬಾರು. ಏನು ನೋಡಿ, ಹೆಂಗೆ ಎಷ್ಟಿದೆ ನೋಡಿ ಸರ್ ಅದಕ್ಕೆ.
Cosa bonita. Jugar es divertido. Sonido inmersivo. Hogares conectados.
Haier, more creation, more possibilities. India cools down with Hexa Inverter, heavy duty air conditioner.
Higher, more creation, more possibilities.